ಅಲ್ಲಿ ಕದ್ದ ನೋಡಲಿ ಅವ್ ಹಂಗ್ಬೇಕು ಅವ್ನು ಮಾಡ್ಬೇಕು ಅಲ್ಲಿ ಸವಾಲಿನ ನೋಡ ಮಾನವನ ದೇಹದೊಳಗ ಜೀವಾತ್ಮ ಇರುವಂತ ಸ್ಥಳದ ಹೆಸರ ಇಡಾಪಿಂಗಳ ಸುಸ್ವರದಲ್ಲಿ ಜೀವಾತ್ಮ ಪಿಂಗಳ ಸುಸ್ವರದಲ್ಲಿ ಜೀವಾತ್ಮ ಇರುವುದು ಬಾಳ ಮಾತಾಡೋದಿಂದ ಎಲ್ಲಿ ಹೋಗಿಬಿಟ್ಟಲ್ಲ ಮಾಸ್ತರ ಗೊತ್ತಾಗೈತಿ ಹೆಣ ಬರ್ತೇನೆ ಗೊತ್ತಾಗಿ ಮಗನ ಅಂತ ಅಲ್ಲ ಕರಿ ಮಗಣ ಬಾ ದೊಡ್ ಅಡಿಯಂತ ಬಾಲ ನೋಡಲಿಲ್ಲಾ ಮಾಸ್ತರ ಅವಹ ಅವರು ಬ್ಯಾಟ್ ಅಷ್ಟು ನೋಡಸರು ಅವರು ಬಾಲ್ ತೋರಿಸಕ್ಕೆ ಹೋಗೋರು ಇರ್ಲಿ ನೆಕ್ಸ್ಟ್ ಬಂದಾಗ ಹೇಳೋಣ ಬಾಟ ಬ್ಯಾಟ ಮನೆ ಸುದ್ದಿ ನಮ್ಮ ಅಡಿವಿಗೆ ಏನಂತೆ ಬಾಳೆ ದಿಸಕ್ಕೆ ಬಂದಾರ ನಮ್ಮ ಅಡಿವೆಪ್ಪ ಅವಗೇನ ಅಂದು ನೀ

ನೋಡ ಅವರು ಇವರಿಗೆ ಪಾಪಿಗಳಂದರು ಒಬ್ಬ ಕಲಾವಿದನ ಇಟ್ಕೊಂಡ ಒಬ್ಬ ಕಲಾವಿದರ ಕಲಾವಿದ ಕಲಾವಿದ ಅರ್ಥ ಮಾಡ್ಕೊಳ್ಳಲಿಲ್ಲ ಅಂದ್ರೆ ಪಾಪಿಗಳ ನೀವು ಅಂದ್ರು ಅವ್ ಖರೆ ಮಗ ನನಗೆ ಪಾಪಿ ಮಗ ಅಂತ ಹೌದನೇ ಮುಗ್ಲಿ ಮಾರಿಯವನ ಶಾಣಾ ಬಾಬಾ ಒಳ್ಳೆ ಬೈ ಕೇಳಿ ಚಲೋ ಆಗುತ್ತೆ ಒಳ್ಳೆ ಮಲ್ಯ ಅಮೇನ ಕೊኛಗೂ ಮಕ್ಕ ಮತ್ ಹೊರಗೆ ಈಗ ಒಂದು ಆಧ್ಯಾತ್ಮ ಹಾಡು ಹಾಡೆ பெ <laughs> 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 ಚಳಿಗೊಂದು ಹಾಡು ಆಧ್ಯಾತ್ಮ ನೋಡ ನಾವು ಈ ಪ್ರಪಂಚಕ್ಕೆ ಬಂದಿದ್ದ ಯಾಕೆ ಮುಕ್ತಿಗಾಗಿ ಬಂದೇ ಮುಕ್ತಿ ಮಾರ್ಗದಿಲ್ಲ ಹೆಣ್ಣು ಹಣ್ಣು ಮಣ್ಣಿಗಾಗಿ ಬೆನ್ನ ಹತ್ತೆ ಮುಕ್ತಿ ಮಾರ್ಗ ಮರುತ್ ಅಲ್ಲಿ ಮುಕ್ತಿ ಸಿಗಲಂಗೆ ಇಲ್ಲೇ ಅನ್ನೋದು ಹಾಡಕತ್ತೇವೆ ಹೆಂಗ ಜೀವನದಾಗ ಏನೋ ತಮ್ಮ ಎಲ್ಲ ಬಿಟ್ಟ ಹೋಗುವುದು ಸುಮ್ಮ ನಂದ ನಂದ ಮಾಡಿದಿ ಸಾಕಷ್ಟು ಕರ್ಮ ಎಲ್ಲ ಎಲ್ಲರೂ ಮಾಡಲಿಲ್ಲ ಒಂದಿಷ್ಟು ಧರ್ಮ ಬಹಳ ವಿಚಾರ ಮಾಡಿ ಬರ್ದೇವಣ್ಣ we